ಡೈಲಿ ವಿಡಿಯೋಸ್ ಅಪ್ಲೋಡ್ ಮಲ್ಪರೆ ಇತ್ತೆ ಇತ್ತೆ ಆವೊಂತಿಜ್ಜಿ. ವಿಶು ಇಜ್ಜೆರ್ ಆರು ಇತ್ತೆ ಇತ್ತೆ ಮಸ್ತ್ ಬ್ಯುಸಿ. ಸೊ ಇಲ್ಲಡ್ ಉಪ್ಪುನ ಕಮ್ಮಿ ಆರು. ಏರ್ಲ ಇಜ್ಜೆರತ್ತ, ಯಾನು ಪೊಕ್ಕಡೆ ಯಾನು ಒರ್ತಿ ವಿಡಿಯೋ ಮಲ್ಪೊಡು.
ಅಕ್ಕದ ನಾ ಮಲ್ತಂತಲೇ ಚಿಕ್ಕ ಗಿಡ ಡೋಲು.
ಹಾಯ್, ವಿಡಿಯೋನಾ?
ಹ್ಮ್.
ಚಿಕ್ಕು ನಾಡು ಅಂತುಲ್ಲೆ ಚಿಕ್ಕು. ಈತಿತ್ತು ಮಲ್ಲ ಅನ್ನಗ ಯಾನ್ ಗೆಪ್ಪುವೆ ಸೊನ್ನೆ. ಅತ್ತು ಆ ಮುಲ್ಪ ಒಂಜಿ ಉಂಡು. ಗೆಪ್ಪು. ದುಂಬು ಏತ್ ಇತ್ತುಂಡು ಗೊತ್ತುಂಡೆ, ಯಾನ್ ವೀಡಿಯೋಡು ತೋಪ ಒಂದಿತ್ತೆ. ಓ, ಇತ್ತೆ ಇತ್ತೆ ದಾಲ ಇಜ್ಜಿ. ಬಾವಲಿ ಬತ್ತದು ಪೂರ ತಿಂದು ಪೋಪುಂಡು. ಅಂಚ ಬಾವಲಿದ ಕಾಟ. ಈತೆ ತಿಕ್ಕುಂಡು.
ಗುಜ್ಜೆ ಮಲ್ಲ.
ಗುಜ್ಜೆ ಮಲ್ಲ ಆತುಂಡತ್ತೆ.
ಕೆಪ್ಪುಗೆನೆ
ಇನಿ ಬೊಡ್ಚಿ, ಇನಿ ವಿಷಯ ಇಜ್ಜರತ್ತ. ಅವ ಆ್ಯಕ್ಚುಲಿ ಇನಿ ಕಟ್ ಮಲ್ದದ ಎಂತ ಮೆರವಣಿಗೆ ಸಮೇತ ಲೆತ್ತೊಂದು ಪೋರೆ ಇತ್ತುಂಡು. ಇನಿ ಮುಹೂರ್ತ ಇತ್ತುಂಡು ಆಯ್ತಾ, <laughs> ಬಟ್ ಅವು ಎಲ್ಲೆಗೆ ಶಿಫ್ಟ್ ಆಂಡು. ದಾಯೆಗ ಪಂಡ ವಿಶು ಇಜ್ಜೇರು ಇನಿ, ಬೊಕ್ಕ ಏಕಾದಶಿ ಅತ್ತೆ ಇನಿ, ಆತು ದಿವಸ ಎಡ್ಡೆ ಇಜ್ಜಿ. ಅಂಚ ಎಲ್ಲೆಗೆ ಶಿಫ್ಟ್ ಆಂಡ್ ಅವು ಮುಹೂರ್ತ. ಸೊ ಎಲ್ಲೆದ ವಿಡಿಯೋ ತೂಲೆ, ಗಮ್ಮತ್ತುಂಡು ಎಲ್ಲೆ. ಎಲ್ಲೆ ಪತೊಂದು ಪೋಪಿನ ಕಾರ್ಯಕ್ರಮ ಎಲ್ಲ ಉಂಡು ಆಯ್ತಾ, ಕಜ್ಜಿಪುಲ ಮಲ್ಪುಗ.
ಇತ್ತೆ ದಾದ ಮಲ್ಪುವರ್ ಚುಕ್ಕುಡು?
ಚಿಕ್ಕುಡು ಚಿಕ್ಕುಡು ದಾಲ ಇಜ್ಜಿ. ಒಂದು ಪರ್ಂದ ಆಪುನ ಆಪುನ ತನಕ ಎಂಕುಲು ವೆಯ್ಟ್ ಮಲ್ಪೊಡು.
ತಿನ್ಕ.
ಫ್ರೆಂಡ್ಸ್, ಆ್ಯಕ್ಚುಲಿ ದಾದ ಗೊತ್ತುಂಡೆ, ಎಂಕ್ಲೆಗ್ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಲ್ಪರೆ ಇತ್ತೆ ಇತ್ತೆ ಆವೊಂತಿಜ್ಜಿ. ಸೊ ಗ್ಯಾಪ್ ಆವೊಂತುಂಡು. ಒಂಜಿ 4 ದಿನಕ್ಕೂ ಒಂಜಿ ವೀಡಿಯೋ ಪಾಡೊಂತುಲ್ಲ ಎಂಕುಲು. ದಾಯೆಗ್ ಪಂಡ ಒಂಜಾತ್ ವಿಶು ಇಜ್ಜೆರ್ ಆರು, ಇತ್ತೆ ಇತ್ತೆ ಮಸ್ತ್ ಬ್ಯುಸಿ. ಸೊ ಇಲ್ಲಡ್ ಉಪ್ಪುನ ಕಮ್ಮಿ ಆರು. ಸೊ ಅಂಚ ಎಂಕುಲು ಒಟ್ಟು ಸೇರ್ದು ವೀಡಿಯೋ ಮಲ್ಪರೆ ಆವೊಂತಿಜ್ಜಿ. ಬೊಕ್ಕ ಯಾನ್ಲ ಅತ್ತೆ ಮುಲ್ಪ ಮುಲ್ಪ ಬರ್ಪುನ ಚೂರು ಕಮ್ಮಿ ಆತುಂಡು. ಬೊಕ್ಕ ಆಯೆಗಲ ವಿನ್ನುಗು ಎಕ್ಸಾಮ್ ಅತ್ತೆ, ನನ್ನ ಮಾರ್ಚ್ ಎಕ್ಸಾಮ್. ಸೊ ಐಕ್ಲ ಪ್ರಿಪ್ರೇಷನ್ ಆವೊಂತುಂಡು. ಸೊ ಆಯನ ವೀಡಿಯೋಲ ಮಸ್ತ್ ಕಮ್ಮಿ ಆತುಂಡು. ಏರ್ಲ ಇಜ್ಜೆರತ್ತ, ಯಾನು ಪೊಕ್ಕಡೆ ಯಾನು ಒರ್ತಿ ವೀಡಿಯೋ ಮಲ್ಪೊಡು. ಸೊ ಐಕ್ ಕ್ಷಮಿಸಿ, ಕ್ಷಮಿಸಿ ಅಂತ, we are sorry for that. ಬೊಕ್ಕ ಮಸ್ತ್ ವೀಡಿಯೋ ಎಲ್ಲ ಪೆಂಡಿಂಗ್ ಉಂಡು. ಇಲ್ಲದ ಹೋಮ್ ಟೂರ್ಲ ಮಿತ್ತದ ಫ್ಲೋರ್ ಆತುಂಡು ಹೋಮ್ ಟೂರ್. ಬೊಕ್ಕ ಗ್ರೌಂಡ್ ಫ್ಲೋರ್ ಆತಿಜ್ಜಿ, ಅವುಲ ಪೆಂಡಿಂಗ್ ಉಂಡು. ಬೊಕ್ಕ ಬಸಳೆ ಬಸಳೆ ರೆಡಿ ಆತುಂಡು. ಅವು ಕಟ್ ಮಲ್ತದು ಕಜಿಪ್ ಮಲ್ಪೊಡು, ಐತಲ ವೀಡಿಯೋ ಬಾಕಿ ಉಂಡು. ಬೊಕ್ಕ ದಾದ ಪನ್ನೊಡು? ಬೊಕ್ಕ ಎಂಕಲ್ನ ಪಂಚಾಯ್ತಿ ಕಟ್ಟೆಲ ಉಂಡು. ಅವು ಜನವರಿತ ಪಂಚಾಯ್ತಿ ಕಟ್ಟೆ ಆತಿಜ್ಜಿ, ಅವು ಮಲ್ಪರೆ ಆತಿಜ್ಜಿ ಅವು. ಇತ್ತೆ ಫೆಬ್ರವರಿತ ಪಂಚಾಯ್ತಿ ಕಟ್ಟೆ ಮಲ್ಪುಗ. ಐಟ್ ನಮ್ಮ ಒವು ಕಮೆಂಟ್ ಬತ್ತುಂಡು ಪಂದ್ ಎಂಕುಲು ಅವು ಪನ್ಗ.
ಪನ್ಕ.
ಪನ್ಕ. ಸೊ ಆತೆ ಆತೆ.
ಹಾ.
ನಿಕ್ಕ್ ಪಂಡ್ರೆ ಉಂಡ?
ಇಜ್ಜಿ.
ಫ್ರೆಂಡ್ಸ್, ಯಾನು ಪೊಸತ್ತಾದ್ ಕೆಲವೊಂಜಿ ಗಿಡ ಪಾಡ್ದಿತ್ತೆ. ಒವು ಪಂಡ ಒಂದು ಪುದೀನ. ಪುದೀನ ಮಿತ್ತ್ ಬತ್ತುಂಡು ಚೂರು. ಒಂದು ಮೆಂತ್ಯದ ಗಿಡ. ಅವು ಅವು ಪಂಡ ಅವು ಮಲ್ಲ ಆತದು ಬೊಕ್ಕ ಕಟ್ ಮಲ್ದ ಆತುಂಡು. ಸಾಂಬ್ರಾಣಿ, ಸಾಂಬ್ರಾಣಿದ ಗಿಡ. ಒಂದು ಅಲೋವೆರಾ. ಒಂದು ಪಂಡ್ಲೆ ಈರೆ ಒಂದು. ಏಯ್ ಆರ್ಯ, ಒಂದು ಪಂಡ್ಲೆ ಈರೆ, ಒಂದು ಒವು ಫ್ರೂಟ್ದ ಆರ್ ವೆಜಿಟೇಬಲ್ದ ತರಕಾರಿದ ಓ ಪಂದ್ ಈರೆ ಕಮೆಂಟ್ ಮಲ್ಪುಲೆ. ನಿಕ್ಕ್ ಗೊತ್ತುಂಡ ಓ ಗಿಡ ಪಂದ್?
ಎಂಕ ಗೊತ್ತುಂಡ ಗೊತ್ತಿಜ್ಜ ಗೊತ್ತಿಜ್ಜಿ ನಾನು ಇಕ್ಕೆಗೆ ಗೊತ್ತಿಜ್ಜಿ.
ಎಂಕ ಗೊತ್ತಿಜ್ಜ?
ಕಾಲಿಫ್ಲವರ್.
ಕಾಲಿಫ್ಲವರ್ ಲಾತ್. ನಿಕ್ಲೆಗ್ ಗೊತ್ತಿತ್ತುಂಡ ಕಮೆಂಟ್ ಮಲ್ಪುರೆ ಮಲ್ಪುಲೆ ಓ ಗಿಡ ಪಂದ್.